Hi all, welcome back to my channel Kapardini special. ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಸೀರೆ ಉಡಿಸ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತಲ್ಲ, ಹಾಗಾಗಿ ಸೀರೆ ಉಡ್ಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ನಾನು ಒಂದು ಬಿಂದಿಗೆ ತೊಗೊಂಡಿದ್ದೀನಿ. ಮಾಮೂಲಿ ಇದು ನಾನು ಪೂಜೆಗಂತಲೇ ಯೂಸ್ ಮಾಡೋದು. ಈ ಬಿಂದಿಗೆಗೆ ನೀಟಾಗಿ ತೊಳೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಒಂದು ಒಂದೂವರೆ ಕೆ ಜಿಯಷ್ಟು ಅಕ್ಕಿಯನ್ನು ಸೇರಿಸ್ಕೊಂಡು ಬಿಂದಿಗೆಗೆ ನೀಟಾಗಿ ಟೈಟಾಗಿ ಒಂದು ಕಟ್ಟಿಗೆಯಿಂದ ದಾರ ತೊಗೊಂಡು ಟೈಟಾಗಿ ಕಟ್ಕೊಂಡಿದ್ದೀನಿ. ಇವಾಗೆಲ್ಲ ಸ್ಟ್ಯಾಂಡೇ ಸಿಗುತ್ತೆ. ನಿಮ್ಮ ಹತ್ರ ಸ್ಟ್ಯಾಂಡ್ ಇಲ್ಲ ಅಂದರೆ ಈ ಥರ ಬಿಂದಿಗೆಯಲ್ಲೇ ಕಟ್ಕೋಬೋದು. ಬಿಂದಿಗೆಗೆ ಒಂದು ಕೋಲನ್ನು ನೀಟಾಗಿ ಟೈಟಾಗಿ ಕಟ್ಕೊಂಡ್ಬಿಟ್ರೆ ಮುಗೀತು. ನೋಡಿ, ನಾನು ನೈಟ್ ಟೈಟಾಗಿ ಕಟ್ಕೊಂಡಿದ್ದೀನಿ. ಕಟ್ಕೊಂಡು ಇನ್ನು ಮಾಮೂಲಿ ಕೈಗಳಿಗೆ ಒಂದು ಬ್ಲೌಸ್ ಪೀಸ್ ನಾಲ್ಕು ಫೋಲ್ಡಿಂಗಲ್ಲಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಬ್ಲೌಸ್ ಪೀಸ್ ತೊಗೊಂಡು ನಾಲ್ಕು ಫೋಲ್ಡಿಂಗ್ ಮಾಡಿಕೊಂಡು ಇವಾಗ ಕೈಗಳಿಗೆ ನಾವು ಬ್ಲೌಸ್ ಯಾವ ಥರ ಇರುತ್ತೋ ಅದೇ ಥರ ಕೈಗಳಿಗೆ ಸುತ್ಕೊತಾ ಇದ್ದೀನಿ. ಇದನ್ನು ಟೈಟಾಗಿ ಸುತ್ಕೊಳ್ಳಿ, ಇಲ್ಲಾಂದರೆ ಫೋಲ್ಡಿಂಗ್ಸ್ ಬಂದುಬಿಡುತ್ತೆ. ಟೈಟಾಗಿ ಸುತ್ಕೊಂಡ್ಬಿಟ್ಟು ಇವಾಗ ನಾನು ಗುಂಡು ಪಿನ್ ಜೊತೆ ಗುಂಡು ಪಿನ್ನಲ್ಲಿ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ಗುಂಡು ಪಿನ್ ಒಂದು ಮೂರು ಕಡೆ ಗುಂಡು ಪಿನ್ನನ್ನು ಸೇರಿಸ್ಕೊಂಡಿದ್ದೀನಿ. ಗುಂಡು ಪಿನ್ ಹಾಕ್ಕೊಂಡ್ರೆ ಸೆಕ್ಯೂರ್ ಆಗಿರುತ್ತೆ, ಆವಾಗ ಎಲ್ಲೂ ಬಿದ್ದೋಗಲ್ಲ ಅಂತ ಅಷ್ಟೇ. ಅಂದರೆ ಬ್ಲೌಸು ಜಾರ್ಕೊಂಡು ಹೋಗಲ್ಲ. ನೀವು ಆದಷ್ಟು ಗುಂಡು ಪಿನ್ನನ್ನು ಯೂಸ್ ಮಾಡಿ. ಮಾಮೂಲಿ ಬಟ್ಟೆ ಪಿನ್ನಲ್ಲಾದರೆ ಒಂದೊಂದು ಕಡೆ ಲೂಸ್ ಆಗಿಬಿಡುತ್ತೆ, ಬಂದುಬಿಡುತ್ತೆ. ಆವಾಗ ಒಂದು ಲೇಯರ್ ಬಂದಿರುತ್ತೆ, ಇನ್ನೊಂದು ಲೇಯರ್ ಹಂಗೆ ಇರುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಇನ್ನು ಮತ್ತೊಂದು ಕೈಗೂ ಕೂಡ ಅದೇ ಥರನೇ ನಾನು ಗುಂಡು ಪಿನ್ನಲ್ಲೇ ಸೆಕ್ಯೂರ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಫೋಲ್ಡಿಂಗ್ ಮಾಡಿಕೊಂಡು ಎರಡು ಎರಡು ರೋಲಿಂಗ್ಗೆ ನಾನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಅಂದರೆ ಎರಡು ಥರ ಎರಡು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಆವಾಗ ಕರೆಕ್ಟಾಗಿ ಸರಿ ಹೋಗುತ್ತೆ ಬ್ಲೌಸ್ ಪೀಸು ಕೂಡ ಸೀರೆಗೆ, ಬಿಂದಿಗೆಗೆ. ಇವಾಗ ನೋಡಿದ್ರಲ್ಲ ನೀವು ಕೂಡ ನೀಟಾಗಿ ಎರಡು ಕೈಯನ್ನು ನಾನು ಈ ಥರ ಬ್ಲೌಸ್ ಪೀಸಿಂದ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ಪೀಸ್ ಇತ್ಕೊಂಡಿರುವಂಥ ಕೈಗಳನ್ನು ಎತ್ತು ಸೈಡ್ಗೆ ಇಟ್ಬಿಟ್ಟು ಇವಾಗ ಸೀರೆಯನ್ನು ಫ್ರಿಲ್ಸ್ ಬಿಡಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಸೀರೆಯನ್ನು ಫ್ರಿಲ್ಸ್ ಬಿಡಿಸ್ಕೊಂಡ್ಬಿಟ್ಟು ಬಿಂದಿಗೆಗೆ ಹೋಗಿ ಕಟ್ಕೊತಾ ಇದ್ದೀನಿ. ಅಂದರೆ ಬಿಂದಿಗೆನ ನೀಟಾಗಿ ಬ್ಲೌಸ್ ಪೀಸನ್ನು ಸೇರಿಸ್ಕೊಂಬಿಡೋಣ. ಮುಂಚಿತವಾಗಿ ಬ್ಲೌಸ್ ಪೀಸನ್ನು ಸೇರಿಸ್ಕೊಂಡ್ಬಿಟ್ಟು ಇನ್ನು ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಕೈಗಳನ್ನು ನೀಟಾಗಿ ದಾರದಲ್ಲಿ ಅಲ್ಲೇ ಕಟ್ಕೋಬೇಕಾಗತ್ತೆ. ಕಟ್ಟಿಗೆ ನಾವೇನು ಕಟ್ಟಿಗೆಗೆ ಕಟ್ಟಿರ್ತೀವಲ್ಲ ಬಿಂದಿಗೆಗೆ, ಅದಕ್ಕೆ ನಾವಿಲ್ಲಿ ಈ ಥರ ಕಟ್ಕೊಂಡ್ಬಿಟ್ರೆ ಮುಗೀತು. ಇದಕ್ಕೆ ಕೈಗಳಿಗೆ ಬಂದಿರುತ್ತೆ, ಆಲ್ಮೋಸ್ಟ್ ಎಲ್ಲ ಕೈಗಳಿಗೂ ಈ ಥರ ದಾರ ಬಂದಿರುತ್ತೆ. ನಾನು ಈ ಥರ ದಾರವನ್ನು ಕಟ್ಕೊಂಡ್ಬಿಟ್ಟು ಈ ಥರ ಜಸ್ಟ್ ಹ್ಯಾಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ರೆಡಿ ಆಯಿತು. ಇವಾಗ ಈ ನಾಲ್ಕು ಫೋಲ್ಡಿಂಗ್ ಇರುವಂಥ ಬ್ಲೌಸ್ ಪೀಸನ್ನು ಎರಡೇ ಫೋಲ್ಡಿಂಗ್ ಮಾಡಿಬಿಟ್ಟು ಈ ಥರ ಬಿಂದಿಗೆ ಎಲ್ಲ ಪೂರ್ತಿ ಬಿಂದಿಗೆ ಏನು ಕಾಣಿಸ್ದಂಗೆ ಕವರ್ ಮಾಡ್ಕೊಂಡಿದ್ದೀನಿ. ನೋಡಿ, ಬಿಂದಿಗೆ ಎಲ್ಲ ಕಾಣಿಸ್ದಂಗೆ ಕವರ್ ಮಾಡಿಕೊಂಡು ಇನ್ನು ಸದ್ಯಕ್ಕೆ ಉದ್ರೋಗ್ದಂಗೆ ಇರಲಿ ಬ್ಲೌಸ್ ಪೀಸ್ ಅಂತ ಹೇಳಿ ಇನ್ನೂ ಒಂದು ಸ್ವಲ್ಪ ದಾರವನ್ನು ತಗೊಂಡು, ನೀವು ಆದಷ್ಟು ಹಬ್ಬದ ದಿವಸ ಬ್ಲೌಸ್ ಪೀಸ್ ಯಾವ ಕಲರ್ ತೊಗೊತೀರೋ ದಾರ ಕೂಡ ಅದೇ ಕಲರ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ದಾರವನ್ನು ತಗೊಂಡು ನೀಟಾಗಿ ಕೈಗಳಿಗೆ ಕಟ್ಕೊಂಡಿದ್ದೀನಿ, ಬ್ಲೌಸ್ ಪೀಸ್ ಎಲ್ಲೂ ಜಾರದೆ ಇರಲಿ ಅಂತ ಹೇಳಿ. ಇನ್ನು ನಾನು ಗ್ರೀನ್ ಕಲರ್ ಸ್ಯಾರಿಗೆ ಫ್ರಿಲ್ಸ್ ಬಿಟ್ಕೊಂಡಿದ್ದೆ, ಬಟ್ ಅದಕ್ಕೆ ಸ್ವಲ್ಪ ನೀರು ಬಿದ್ದೋಯ್ತು. ಹಾಗಾಗಿ ಅದನ್ನ ಎತ್ತಿ ಸೈಡ್ಗೆ ಇಟ್ಬಿಟ್ಟು ಮತ್ತು ಬೇರೆ ಸೀರೆಯನ್ನು ತಗೊಂಡು ಫ್ರಿಲ್ಸನ್ನು ಬಿಡಿಸ್ಕೊತಾ ಇದ್ದೀನಿ. ಫ್ರಿಲ್ಸ್ ಬಿಡಿಸ್ಕೊಂಡ್ರೆ ಸೀರೆ ಬೇಗನೆ ಉಡ್ಸ್ಬಿಡ್ತೀವಿ. ಫ್ರಿಲ್ಸ್ ಉಡ್ಸ್ಕೊಳ್ಳೋದೇ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ನಾನು ಮೊದಲನೇದಾಗಿ ಫ್ರಿಲ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಫ್ರಿಲ್ಸ್ ಕರೆಕ್ಟಾಗಿ ಮೂರಿಂದ ನಾಲ್ಕು ಬೆರಳಷ್ಟು ನಾನು ಫ್ರಿಲ್ಸನ್ನು ಬಿಡಿಸ್ಕೊತಾ ಇದ್ದೀನಿ. ಅಂದರೆ ನನ್ನ ಬೆರಳುಗಳಷ್ಟುದ್ದ ಫ್ರಿಲ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡ್ಕೊಂಡು ಇನ್ನು ಒಂದ್ರ ಮೇಲೆ ಒಂದು ಇದೇ ಥರನೇ ಫೋಲ್ಡಿಂಗ್ಸ್ ಫೋಲ್ಡಿಂಗ್ಸ್ ಮಾಡಿಕೊಂಡ್ರೆ ಫ್ರಿಲ್ಸು ಈಸಿಯಾಗಿ ಮಾಡ್ಕೋಬೋದು. ಇವಾಗ ಒಂದು ನಾಲ್ಕರಿಂದ ಐದು ಆದಮೇಲೆ ನಿಮಗೆ ಕಷ್ಟ ಆಗ್ತಾಯಿದ್ರೆ ನೀವು ಕ್ಲಿಬ್ಬು, ಬಟ್ಟೆ ಕ್ಲಿಪ್ ಇರುತ್ತಲ್ಲ, ಅದ್ರ ಜೊತೆ ಸೆಕ್ಯೂರ್ ಮಾಡ್ಕೋಬೋದು. ನಾನು ಅದೇ ಥರ ಕ್ಲಿಬ್ ಬಟ್ಟೆ ಕ್ಲಿಬ್ಬಿನ ಜೊತೆ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ ನೋಡಿ. ಫ್ರಿಲ್ಸು ಅಂದರೆ ಫ್ರಿಲ್ಸ್ ಜಾರೋಗಲ್ಲ ಈ ಥರ ಬಟ್ಟೆ ಕ್ಲಿಪ್ ಹಾಕ್ಕೊಳ್ಳೋದ್ರಿಂದ. ಇಲ್ಲಾಂದರೆ ಬೇಗ ಬೇಗ ಜಾರೋಗ್ತಾ ಇರುತ್ತೆ, ಪದೇ ಪದೇ ಮತ್ತೆ ನಾವು ಸೀರೆಗೆ ಫ್ರಿಲ್ಸ್ ಬಿಟ್ಕೊತಾನೇ ಇರಬೇಕಾಗತ್ತೆ, ನೆರಿಗೆಯನ್ನು ಬಿಡಿಸ್ಕೊತಾನೇ ಇರಬೇಕಾಗತ್ತೆ. ಹಾಗಾಗಿ ನಾನು ಈ ಥರ ಬಟ್ಟೆ ಕ್ಲಿಪ್ಪಲ್ಲಿ ನೆರಿಗೆಯನ್ನು ಬಿಡಿಸ್ಕೊಂಡಿದ್ದೀನಿ ನೋಡಿ. ಬಿಡಿಸ್ಕೊಂಡು ಬಟ್ಟೆ ಕ್ಲಿಪ್ಪಲ್ಲಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ ನೋಡಿದ್ರಲ್ಲ. ಇವಾಗ ಅದೇ ಸೇಮ್ ಯಾವ ಥರ ನಾನು ಮೆಥಡಲ್ಲಿ ನೆರಿಗೆ ಬಿಡಿಸ್ಕೊಂಡೆ ಅದೇ ಮೆಥಡಲ್ಲಿ ಮತ್ತೆ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡಿಕೊಂಡು ಅದೇ ಸೇಮ್ ಸೈಜಲ್ಲಿ ನಾನು ಮತ್ತೆ ಫ್ರಿಲ್ಸನ್ನು ಉಳಿದಿರೋ ಸೀರೆಯನ್ನು ಫ್ರಿಲ್ಸ್ ಬಿಡಿಸ್ಕೊಂಡಿದ್ದೀನಿ. ಬಿಡಿಸ್ಕೊಂಡು ಮೂರು ಕಡೆ ಬಟ್ಟೆ ಕ್ಲಿಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಳ್ಳೋವಾಗ ಬಟ್ಟೆ ಕ್ಲಿಪ್ ಸೇರಿಸ್ಕೊಳ್ಳೋವಾಗ ನೀವು ಆದಷ್ಟು ಸ್ವಲ್ಪ ಟೈಮ್ ತಗೊಂಡು ನೀಟಾಗಿ ಫ್ರೀ ಇದು ಫ್ರಿಲ್ಸ್ ಚೆನ್ನಾಗಿ ಬಂದಿದೆ ಅಂತ ನೋಡಿಕೊಂಡು ಕ್ಲಿಪ್ ಹಾಕ್ಕೊಂಡ್ಬಿಟ್ರೆ ಮುಗೀತು. ಇನ್ನು ನಾನು ಒಂದೆರಡು ಮೊಳ ಅಷ್ಟು ಸೆರಗೆ ಬಿಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಮೂಲಿ ನಾವು ಯಾವ ಥರ ಸೆರಗಿಗೆ ನೆರಿಗೆ ಬಿಟ್ಕೊತೀವಲ್ಲ ಅದೇ ಥರನೇ ನಾನು ನೆರಿಗೆ ಬಿಟ್ಕೊತಾ ಇದ್ದೀನಿ. ಆ ಆಲ್ಮೋಸ್ಟ್ ಒಂದು ನಾಲ್ಕು ಮೊಳ ಅಷ್ಟು ನಾನು ಸೆರಗೆಗೆ ನೆರಿಗೆ ಬಿಡಿಸ್ಕೊಂಡಿದ್ದೀನಿ. ಬಿಡಿಸ್ಕೊಂಡು ಅದಕ್ಕೂ ಕೂಡ ಪಿನ್ ಹಾಕ್ಕೊಂಡು ಇನ್ನು ಅದನ್ನು ಕೂಡ ಎತ್ತಿ ಒಂದು ಸೈಡ್ ಇಟ್ಬಿಟ್ಟಿದ್ದೀನಿ. ಸೆರಗಿಗೂ ಕೂಡ ಕ್ಲಿಪ್ಸ್ ಹಾಕಿ ನಾನು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ವೀಡಿಯೋ ಮಿಸ್ ಆಗಿದೆ ನೋಡಿ. ನೆಕ್ಸ್ಟ್ ನಾನಿನ್ನು ಎಲ್ಲ ರೆಡಿ ಆಗಿದೆ, ಸೀರೆ ಫ್ರಿಲ್ಸ್ ಎಲ್ಲ ಬಿಡಿಸ್ಕೊಂಡಿದ್ದೀನಿ, ನೆರಿಗೆ ಎಲ್ಲ ಬಿಡಿಸ್ಕೊಂಡು ಸೆರಗು ಕೂಡ ರೆಡಿ ಮಾಡಿಕೊಂಡು ಇನ್ನು ಒಂದು ಬಾಕ್ಸನ್ನು ತೊಗೊಂಡಿದ್ದೀನಿ. ಅಂದರೆ ಬಿಂದಿಗೆಗೆ ಬ್ಲೌಸ್ ಪೀಸ್ ಹಾಕ್ಕೊಂಡಿದ್ದೀನಲ್ಲ, ಮಾಮೂಲಿ ಸ್ಟೀಲ್ ಬಾಕ್ಸು ನಿಮ್ಮ ಹತ್ರ ಎರಡು ಬಿಂದಿಗೆ ಇದ್ದರೆ ಎರಡು ಬಿಂದಿಗೆ ಕೂಡ ಉಪಯೋಗಿಸ್ಬೋದು. ನಾನೊಂದು ಸ್ಟೀಲ್ ಬಾಕ್ಸಿಗೆ, ಮಾಮೂಲಿ ಸ್ಟೀಲ್ ಬಾಕ್ಸ್ ಇರುತ್ತಲ್ಲ ಮನೆಗೆ, ಎಲ್ಲರ ಮನೆಗೂ ಸ್ಟೀಲ್ ಬಾಕ್ಸ್ ಇರುತ್ತೆ ಅಕ್ಕಿದು, ಆ ಥರ ಬಾಕ್ಸ್ಗೆ ನಾನು ಈ ಫ್ರಿಲ್ಸನ್ನು ಸೇರಿಸ್ಕೊತಾ ಇದ್ದೀನಿ. ಸೀರೆಯನ್ನು ಡೈರೆಕ್ಟಾಗಿ ಕರೆಕ್ಟಾಗಿ ಮೆಜರ್ಮೆಂಟ್ ಇದೆಯಾ ಅಂತ ನೋಡ್ಕೊಂಬಿಟ್ಟು ಡೈರೆಕ್ಟಾಗಿ ಬಾಕ್ಸ್ ಒಳಗಡೆಗೆ ಸೀರೆಯನ್ನು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಉಳಿದಿರೋದೆಲ್ಲ ಮುಂದೆಗಡೆ ಭಾಗಕ್ಕೆ ಸೇರಿಸ್ಕೊಂಡಿದ್ದೀನಿ. ಮಾಮೂಲಿ ಕಾಣಿಸುತ್ತಲ್ಲ ಆ ಸೈಡ್ಗೆ ಸೇರಿಸ್ಕೊಂಡಿದ್ದೀನಿ. ಮಿಡಲ್ ಭಾಗ ಏನಿರುತ್ತೋ ಮಧ್ಯ ಭಾಗ ಅದನ್ನು ಬಾಕ್ಸ್ ಒಳಗಡೆ ಸೇರಿಸ್ಕೊಂಡ್ಬಿಟ್ಟು ಇನ್ನು ಮಾಮೂಲಿ ನಾನು ಒಂದು ರೌಂಡಾಗಿ ಸರ್ಕಲ್ಲಾಗಿ ನಾನು ಸೆರಗನ್ನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಈ ಕಡೆ ಸುತ್ತಿಂದ ನಾವು ಮಾಮೂಲಿ ಮನೆಗೆ ನಾವೆಲ್ಲ ಹೆಂಗೆ ಸೀರೆ ಉಡ್ಸ್ಕೊತೀವೋ ಅದೇ ಥರ ಸೀರೆಗೆ ನೆರಿಗೆ ನೆರಿಗೆ ಇದೆಯಲ್ಲ, ನೆರಿಗೆ ಸೀರೆ ಕೊ ಸೆರಗು ಅದನ್ನ ಎತ್ಬಿಟ್ಟು ಬಿಂದಿಗೆ ಮೇಲೆ ಸೇರಿಸ್ಕೊಂಡಿದ್ದೀನಿ ನೋಡಿ. ಸೇರಿಸ್ಕೊಂಡು ನಾನು ಮಾಮೂಲಿ ಥರನೇ ಹಾಕ್ಕೊತೀನಿ. ಅಂದರೆ ನಾವೆಲ್ಲ ಸೀರೆ ಉಟ್ಕೊಂಡಾಗ ಯಾವ ಥರ ಒಂದೇ ಕಡೆಗೆ ಸೆರಗು ಹಾಕ್ಕೊತೀವೋ ಅದೇ ಥರನೇ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಆ ಥರ ನಂಗೆ ತುಂಬಾ ಇಷ್ಟ. ಈ ಸ್ಕ್ವೇರು ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಇದೇ ಥರ ಉಡ್ಸ್ಕೊಳ್ಳೋಣ ಅಂತ ಹೇಳಿ ಈ ಥರ ಉಡ್ಸ್ಕೊತಾ ಇದ್ದೀನಿ. ಇವಾಗೆಲ್ಲ ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದೇ ಥರ ನಾವು ಮುಂದೆಗಡೆ ನೆರಿಗೆ ಏನಿದೆಯೋ ಅದು ನೀಟಾಗಿ ಸೆಟ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಸೆಟ್ ಮಾಡ್ಕೊಂಬಿಟ್ಟು ನಮಗೆ ಸೆರಗು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬಿಟ್ಬಿಟ್ಟು ಇವಾಗ ಒಂದು ದಾರವನ್ನು ಕಟ್ಕೊಳ್ಳೋಣ. ಸೊಂಟಕ್ಕೆ ಒಂದು ದಾರವನ್ನು ಕಟ್ಕೊಂಡ್ಬಿಟ್ರೆ ಕರೆಕ್ಟಾಗಿ ಒಂದು ಶೇಪ್ ಬಂದುಬಿಡತ್ತೆ ನೋಡಿ. ಇನ್ನು ಆ ಕಡೆ ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ ಜೊತೆ ನಾವು ಕೈಯನ್ನು ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ ಒಂದು ಬ್ಲೌಸಿಗೆ. ಮತ್ತು ಈ ಕಡೆ ಕೂಡ ಅಷ್ಟೇ ಒಂದು ಬಟ್ಟೆ ಪಿನ್ನಿನ ಸಹಾಯದಿಂದ ಈ ಕಡೆ ಕೂಡ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ ನಾನು. ಕೈಯಿಂದ ಒಂದು ಬ್ಲೌಸ್ ಪೀಸ್ಗೆ ಪಿನ್ನನ್ನು ಸೇರಿಸ್ಕೊಂಡು ಸೇರಿಸಿದ್ದೀನಿ. ಆವಾಗ ಟೈಟಾಗಿ ಕೂತ್ಕೊಳ್ಳುತ್ತೆ ಕೈ, ಎಲ್ಲೂ ಅಲ್ಲಾಡೋದಿಲ್ಲ. ಹಾಗಾಗಿ ಇನ್ನು ಮಾಮೂಲಿ ಇರೋದೇ ಅಲ್ವಾ ಫ್ರಿಲ್ಸು, ಫ್ರಿಲ್ಸ್ ನೀಟಾಗೇ ಬಿಡಿಸ್ಕೋಬೇಕಾಗುತ್ತೆ. ಇದೇ ತುಂಬ ಇಂಪಾರ್ಟೆಂಟು. ನೆರಿಗೆಗಳು ಎಷ್ಟು ನೀಟಾಗಿ ನಾವು ಬಿಡಿಸ್ಕೊತೀವೋ ಅಷ್ಟು ಚೆನ್ನಾಗಿ ಕಾಣುತ್ತೆ ದೇವಿ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಒಂದು ಹತ್ತು ನಿಮಿಷ ಟೈಮ್ ತಗೊಳ್ಳುತ್ತೆ ಅಷ್ಟೇ. ಹತ್ತು ನಿಮಿಷ ಚೆನ್ನಾಗಿ ಕೂರಿಸ್ಬಿಟ್ರೆ ಇನ್ನು ಎಷ್ಟು ಚೆನ್ನಾಗಿರುತ್ತೋ. ಇನ್ನು ನಾನು ಕಾಲುಗಳನ್ನು ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಲುಗಳು ನೋಡಿ ಈ ಥರ ಕೆಳಗಡೆ ಭಾಗದಿಂದ ಇಕ್ಬಿಟ್ಟು ಈಸಿಯಾಗಿ ಸಿತ್ ಸುತ್ಕೊಳ್ಳೋದಷ್ಟೇ ಬಾರ್ಡ್ರನ್ನು. ತುಂಬಾ ಈಸಿ ಮೆಥಡ್ ಇದಂತೂ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಉಡಿಸ್ಬೋದು ಸೀರೆನ, ಅಷ್ಟು ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ ನಾನಿಲ್ಲಿ ಸೀರೆ ಉಡಿಸೋದು. ನೋಡಿ ಈ ಥರ ಗುಂಪಿನಿಂದ ಬಾರ್ಡ್ರ್ ಕಾಲಿಗೆ ಫಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಗುಂಪಿನನ್ನು ಹಾಕಿ ಸೇರಿಸ್ಕೊಂಡ್ಬಿಟ್ಟು ಮತ್ತು ಒಂದು ಕಾಲು ಫಿಕ್ಸ್ ಆಗೇ ಹೋಯಿತು ನೋಡಿ. ಇನ್ನೊಂದು ಕಾಲು ಬಂದುಬಿಟ್ಟು ಒಳಗಡೆ ಭಾಗದಿಂದ ಕಾಲನ್ನು ಇಕ್ಬಿಟ್ಟು ಇವಾಗ ನಾವು ಸೀರೆ ಏನಿದೆಯಲ್ಲ ಆ ಸೀರೆ ಬಾರ್ಡ್ರನ್ನು ಸುತ್ತಕೊಂಡ್ರೆ ಮುಗ್ದೇ ಹೋಯಿತು. ಇದಕ್ಕೂ ಕೂಡ ಗುಂಪಿನ ಸಹಾಯದಿಂದ ನಾವು ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಸಪೋರ್ಟಿಂಗಾಗಿ ಒಂದು ಬಾಕ್ಸನ್ನು ಇಕ್ತಾಯಿದ್ದೀನಿ. ಎಮರ್ಜೆನ್ಸಿಗೆ ನಂಗೆ ಬಾಕ್ಸ್ ಸಿಕ್ತು ಅಂತ ಬಾಕ್ಸ್ ಇಕ್ತಾಯಿದ್ದೀನಿ. ನೀವು ಮಾಮೂಲಿಯಾಗಿ ನ್ಯೂಸ್ ಪೇಪರ್ ಬರುತ್ತಲ್ಲ ಅದನ್ನು ಸರ್ಕಲಾಗಿ ಮಾಡಿಬಿಟ್ಟು, ಅಂದರೆ ನೀಟಾಗಿ ಸರ್ಕಲ್ ಮಾಡಿಬಿಟ್ಟು ಅದನ್ನು ತೊಡೆ ಕೆಳಗಡೆ ಇಕ್ಬಿಟ್ರೆ ಶೇಪ್ ಸಖತ್ತಾಗಿ ಕಾಣುತ್ತೆ. ನೀಟಾಗಿ ಕೂತ್ಕೊಂಡಿರೋ ಥರ ಎಷ್ಟು ಚೆನ್ನಾಗಿ ಕಾಣುತ್ತೋ ಅಷ್ಟೇ ತುಂಬಾ ಈಸಿಯಾಗಿ ನಾವು ಸೀರೆಯನ್ನು ಉಡ್ಸ್ಕೋಬೋದು. ಒಂದು ಕಾಲ ಮೇಲೆ ಇನ್ನೊಂದು ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋ ಥರ ಸೀರೆಯನ್ನು ಉಡ್ಸಿದ್ದೀನಿ ನೋಡಿ ನಾನಿಲ್ಲಿ. ಇವಾಗ ಇದಕ್ಕೆ ಒಡವೆಯನ್ನು ಹಾಕ್ಕೊಳ್ಳೋಣ. ಸೊಂಟಕ್ಕೆ ನಾನು ಡಾಬನ್ನು ಕಟ್ಕೊತಾ ಇದ್ದೀನಿ. ನೀವು ನೋಡಿಕೊಂಡು ನೆರಿಗೆಗಳೆಲ್ಲ ಕರೆಕ್ಟಾಗಿದೆ ಅಂತ ನೋಡ್ಕೊಂಬಿಟ್ಟು ಸೊಂಟಕ್ಕೆ ಡಾಬನ್ನು ಕಟ್ಕೊಳ್ಳಿ. ಒಂದು ವೇಳೆ ನೆರಿಗೆ ಚೆನ್ನಾಗಿ ಕೂತಿಲ್ಲ ಅಂದರೆ ನೀಟಾಗಿ ನೆರಿಗೆ ಎಲ್ಲ ಫಿಕ್ಸ್ ಮಾಡ್ಕೊಂಬಿಟ್ಟು ಡಾಬನ್ನು ಕಟ್ಕೊಂಡ್ರೆ ಮುಗೀತು. ಇನ್ನು ನಾನು ಸ್ವಲ್ಪ ದರ್ಬೆ ಸ್ಟೈಲಲ್ಲಿ ಇರಲಿ ಅಂತ ಹೇಳಿಬಿಟ್ಟು ಸೆರಗನ್ನು ಎತ್ಬಿಟ್ಟು ಕೈ ಮೇಲೆ ಸೇರಿಸ್ಕೊಂಡಿದ್ದೀನಿ. ಕೈ ಮೇಲೆಯಿಂದ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಕೈ ಮೇಲೆಯಿಂದ ಹಾಕ್ಕೊಂಡಿದ್ದೀನಿ. ಕೈ ಮೇಲೆಯಿಂದ ಹಾಕ್ಕೊಂಡು ಇನ್ನು ಒಡವೆ ಜೊತೆ ದೇವಿಯವ್ರನ್ನ ವರಮಹಾಲಕ್ಷ್ಮಿ ಅಮ್ಮನವರನ್ನ ಅಲಂಕಾರ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿ ಉಡ್ಸ್ಕೋಬೋದು. ನನಗೂ ಇದಕ್ಕೆ ಮುಂಚೆ ಸೀರೆ ಉಡ್ಸೋಕೆ ಬರ್ತಾಯಿರಲಿಲ್ಲ.
ಲಾಸ್ಟ್ ಇಯರಿಂದ ಇವಾಗ ನಾನು ಕೂಡ ಸೀರೆ ಉಡಿಸ್ತಾ ಇದ್ದೀನಿ. ಏಕೆಂದರೆ ಇದಕ್ಕೂ ಮುಂಚೆ ನಮ್ಮ ಮನೆಗೆ ಐನೂರು ಬರ್ತಾಯಿದ್ರು, ಅವರೇ ಉಡಿಸ್ತಾಯಿದ್ರು. ತುಂಬಾ ಈಸಿಯಾಗಿ ಉಡ್ಸ್ಕೋಬೋದು. ಇವಾಗ ನಾನು ಕಾಲುಗಳು ತೋಲ್ ಸ್ವಲ್ಪ ಹೈಲೈಟಾಗಿ ಕಾಣಲಿ ಅಂತ ಹೇಳಿ ಕಾಲು ಚೈನು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ದೇವಿಗೆ ತುಂಬಾ ಚೆನ್ನಾಗೇ ಬರುತ್ತೆ. ಈ ಥರ ನೀವು ಉಡಿಸ್ ನೋಡಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದೇ ಥರ ಮುಂದಿನ ವೀಡಿಯೋಸ್ ಇನ್ನೂ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎರಡು ದಿವಸ ನೋಡಿ, ಇನ್ನು ನಾನು ಮುಖವಾಡ ಕೂಡ ಅಲಂಕಾರ ಮಾಡಿದ್ದೀನಿ. ಮುಖವಾಡಕ್ಕೆ ಜಸ್ಟ್ ಈ ಈ ವಿಡಿಯೋದಲ್ಲಿ ಮುಖವಾಡ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಯಾವ ಥರ ಎಲ್ಲ ಅಲಂಕಾರ ಮಾಡಿದ್ದೀನಿ ಅಂತ ಹೇಳಿ ನಿಮಗೆಲ್ಲ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ಮುಖವಾಡದ ಅಲಂಕಾರ ಯಾವ ಥರ ಮಾಡಿದ್ದೆ ಅಂತ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ಇದೇ ಥರ ಅಲ್ಲದೆ ಇನ್ನು ಪದ್ಮಾಸನದಲ್ಲೆಲ್ಲ ನನಗೆ ಟೈಮ್ ಇದ್ದರೆ ಅದು ಕೂಡ ಸೀರೆ ಉಡ್ಸೋದು ಯಾವ ಥರ ಅಂತ ಹೇಳಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಅಮ್ಮನವರು ಯಾವ ಥರ ಕಾಣಿಸ್ತಾ ಇದ್ದೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನೇನಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಕೇಳ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಜೊತೆ. ಹಾಗೆ ಎರಡು ದಿವಸದಿಂದ ಹುಷಾರಿರಲಿಲ್ಲ, ಹಾಗಾಗಿ ಕಂಟಿನ್ಯೂ ಆಗಿ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ನಿಮ್ಮೆಲ್ಲರ ಜೊತೆ. ನೋಡಿ, ನಾನು ಹೇಳಿದ್ನಲ್ಲ ಮುಖವಾಡಗೆ ಅಲಂಕಾರ ಮಾಡ್ಕೊಂಡಿದ್ದೆ ಅಮ್ಮನಿಗೆ ಅಂತ ಹೇಳಿ. ನೋಡಿ, ಇಷ್ಟು ಮಾತ್ರ ಅಲಂಕಾರ ಮಾಡಿದೆ. ಮನೆಯಲ್ಲಿರುವ ಸಾಮಗ್ರಿಗಳಲ್ಲೇ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ನೀವು ಕೂಡ ನೋಡಿ ಯಾವ ಥರ ಬಂದಿದೆ ಅಂತ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಮುಖವಾಡ ಅಲಂಕಾರ ಯಾವ ಥರ ಮಾಡೋದು ಅಂತ ಅಪ್ಲೋಡ್ ಮಾಡ್ತೀನಿ. ನಾ ನೀವು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಈಸಿಯಾಗಿ ಈಸಿ ಪ್ರೊಸೆಸಲ್ಲಿ ಸೀರೆ ಉಡ್ಸೋದು ಹೇಗೆ ಅಂತ ತೋರಿಸಿದ್ದೀನಿ. ಲಕ್ಷ್ಮೀದೇವಿ ಅಮ್ಮನವ್ರಿಗೆ ಯಾವ ಥರ ಸೀರೆ ಉಡ್ಸೋದು ಅಂತ ತುಂಬಾ ಈಸಿ ಮೆಥಡಲ್ಲಿ ತೋರಿಸಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. Thank you.